ನಮಸ್ಕಾರ ಎಲ್ಲರಿಗೂ. ನಿಮಗೆ ಒಳ್ಳೆಯ ಸಮಯ ಬರುತ್ತಿದ್ದಂತೆ ದೇವರು ಮುಂಚೆನೇ ಕೆಲವೊಂದು ಶುಭ ಸೂಚನೆಗಳನ್ನು ಕೊಡುತ್ತಾನೆ. ಅದು ಯಾವುದಂತ ನೋಡೋಣ ಬನ್ನಿ. ಒಳ್ಳೆಯ ಕನಸುಗಳು, ದೇವರ ಕನಸುಗಳು, ಕಳಶ ಮುಂತಾದ ದೈವಿಕ ಕನಸುಗಳು ಕಂಡರೆ ನಿಮ್ಮ ಜೀವನದಲ್ಲಿ ಮುಂದೆ ಒಳ್ಳೆಯ ಅವಕಾಶಗಳು ಬರುತ್ತಿದೆ ಎಂದರ್ಥ ಕೊಡುತ್ತದೆ. ಎರಡನೆಯದು, ನೀವೇನಾದರೂ ದೇವರಲ್ಲಿ ಹರಸಿಕೊಂಡಾಗ ದೇವಸ್ಥಾನ ಅಥವಾ ಪೂಜಾ ಸ್ಥಳಗಳಲ್ಲಿ ಗಂಟೆ ಬಾರಿಸಿದ ಶಬ್ದ ಕೇಳಿದರೆ ಅಥವಾ ಶಂಕು ಕೂಗಿದ ಶಬ್ದ ಕೇಳಿದರೆ ನೀವು ಅಂದುಕೊಂಡ ಕೆಲಸಗಳು ಬೇಗ ನೆರವೇರುತ್ತದೆಂದು ಅರ್ಥ ಕೊಡುತ್ತದೆ. ಮೂರನೆಯದಾಗಿ, ನಿಮ್ಮ ಮನೆಯ ಹತ್ತಿರ ಇರುವಂತಹ ಮರದಲ್ಲಿ ಹಕ್ಕಿಗಳು ಬಂದು ಗೂಡು ಕಟ್ಟಿದರೆ ಇದು ನಿಮಗೆ ಒಂದು ಶುಭದ ಸಂಕೇತವಾಗಿರುತ್ತದೆ. ನಾಲ್ಕನೆಯದಾಗಿ, ನಿಮ್ಮ ಮನೆ ದೇವರು ಅಥವಾ ದೇವಸ್ಥಾನಗಳಲ್ಲಿ ಪೂಜೆ ಮಾಡುವ ಸಂದರ್ಭದಲ್ಲಿ ದೇವರಿಂದ ನಿಮ್ಮ ಮುಂಭಾಗದಲ್ಲಿ ಅಥವಾ ಮಂಗಳಾರತಿಯ ತಟ್ಟೆಯಲ್ಲಿ ಹೂವುಗಳು ಬಿದ್ದರೆ ಇದು ಸಹ ದೇವರು ಕೊಡುವಂತಹ ಶುಭ ಸೂಚನೆಯಾಗಿರುತ್ತದೆ. ಇನ್ನು ಐದನೆಯದಾಗಿ, ನೀವು ಮಲಗಿರುವಾಗ 3ರಿಂದ 5 ಗಂಟೆಯ ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರವಾದರೆ ಇದು ಕೂಡ ನಿಮಗೆ ದೇವರು ಕೊಡುವಂತಹ ಶುಭ ಸೂಚನೆಯಾಗಿರುತ್ತದೆ. ಇನ್ನು ಆರನೆಯದು, ನೀವು ಬೆಳಗ್ಗೆ ಏಳುವಂಥ ಸಂದರ್ಭದಲ್ಲಿ ಶಂಖನಾದ ಅಥವಾ ದೇವಸ್ಥಾನದ ಗಂಟೆ ಶಬ್ದ, ಹಸು ಕೂಗಿದ ಶಬ್ದ ಇವುಗಳನ್ನು ಕೇಳಿದರೆ ಇದು ಕೂಡ ನಿಮಗೆ ದೇವರು ಕೊಡುವಂತಹ ಶುಭದ ಸಂಕೇತವಾಗಿರುತ್ತದೆ. ಏಳನೆಯದಾಗಿ, ನಿಮ್ಮ ಮನೆಗೆ ಹಸುಗಳು ಏನಾದರೂ ಬಂದರೆ ಆ ಹಸುವಿಗೆ ನೀವು ಆಹಾರಗಳನ್ನು ಕೊಟ್ಟರೆ ನಿಮ್ಮ ಕಷ್ಟಗಳು ಬೇಗನೆ ನಿವಾರಣೆಯಾಗುತ್ತವೆ. ಇನ್ನು ಎಂಟನೆಯದು, ದೇವರಿಗೆ ಪೂಜೆಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ತೆಂಗಿನಕಾಯಿ ಒಡೆದಾಗ ಅದರಲ್ಲಿ ಹೂವು ಇದ್ದರೆ ಮುಂದೆ ನಿಮಗೆ ಏನೋ ಒಳ್ಳೆಯದಾಗುತ್ತದೆ ಎಂದರ್ಥ ದೇವರು ನಿಮಗೆ ತಿಳಿಸಿರುತ್ತಾನೆ. ಇನ್ನು ಒಂಬತ್ತನೇ ಸೂಚನೆ, ನಮ್ಮ ಮನೆಯಲ್ಲಿ ನಮಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಕೆಲವೊಂದು ಬಾರಿ ಕಾರಣವಿಲ್ಲದೆ ಮನಸ್ಸು ಖುಷಿಯಾದಂತೆ, ಅಂದರೆ ಮನಸ್ಸು ನೆಮ್ಮದಿಯಾಗುತ್ತಿದೆ ಅಂತ ನಮಗೇನಾದರೂ ಅನಿಸಿದರೆ ಮುಂದೆ ಏನೋ ಒಳ್ಳೆಯದಾಗುತ್ತದೆ ಎಂದು ಅರ್ಥ ಸೂಚಿಸುತ್ತದೆ. ಹತ್ತನೇ ಸೂಚನೆಯನ್ನು ತಿಳಿಯೋಣ ಬನ್ನಿ. ನೀವು ಹೊರಗೆ ಹೋದಾಗ ಅಥವಾ ದೇವಸ್ಥಾನಗಳಲ್ಲಿ ಅಥವಾ ಪಕ್ಕದ ಮನೆಗಳಲ್ಲಿ ಇರುವಂತಹ ಪುಟ್ಟ ಮಗು ನಿಮ್ಮನ್ನು ನೋಡಿ ನಕ್ಕರೆ ಅಥವಾ ಆ ಮಗು ನಿಮ್ಮ ಮುಖವನ್ನೇ ನೋಡುತ್ತಿದ್ದರೆ ಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ತಾಂಡವಾಡುತ್ತಿದ್ದಾಳೆ ಎಂದು ಅರ್ಥ ಸೂಚಿಸುತ್ತದೆ. ಇದು ಶುಭದ ಸಂಕೇತವಾಗಿರುತ್ತದೆ.
ಇನ್ನು 11ನೆಯದು, ನಿಮ್ಮ ಮನೆಯಲ್ಲಿ ಯಾರೂ ಇಲ್ಲದಿದ್ದರೂ, ಯಾರೂ ಬರದಿದ್ದರೂ ತಂಪಾದ ಗಾಳಿ ಬೀಸಿ ಘಮ ಘಮ ಸುವಾಸನೆ ಬೀರಿದಂತಾದರೆ ದೇವಿಯು ನಿಮ್ಮ ಮನೆಗೆ ಬಂದಿದ್ದಾಳೆಂದು ಅರ್ಥ ಕೊಡುತ್ತದೆ. ಎರಡನೆಯದಾಗಿ, ನೀವು ನಿಮ್ಮ ಮನೆಗಳಲ್ಲಿ ಪೂಜೆ ಮಾಡುವ ಸಂದರ್ಭದಲ್ಲಿ ಹಸುಗಳು ನಿಮ್ಮ ಮನೆಯ ಮುಂದೆ ಬಂದು ಕೂಗಿದರೆ ಅಥವಾ ಭಿಕ್ಷುಕ ಮನೆ ಮುಂದೆ ಬಂದು ಕೂಗಿದರೆ ಅಥವಾ ಮುತ್ತೈದೆಯರು ಬಂದರೆ ಇದು ಕೂಡ ದೇವರು ಕೊಡುವಂತಹ ಶುಭದ ಸಂಕೇತವಾಗಿರುತ್ತದೆ. ಇನ್ನು 13ನೆಯದಾಗಿ, ನೀವು ಮನೆಯಿಂದ ಮುಖ್ಯವಾದ ಕೆಲಸಕ್ಕೆ ಹೊರಗೆ ಹೋಗಬೇಕಾದರೆ ಮುತ್ತೈದೆಯರು ಎದುರಿಗೆ ಬಂದರೆ ಅಥವಾ ನೀರು ತುಂಬಿದ ಬಿಂದಿಗೆಯನ್ನು ಯಾರಾದರೂ ನಿಮ್ಮ ಎದುರಿಗೆ ತಂದರೆ ಇದನ್ನು ಕೂಡ ಶುಭದ ಸಂಕೇತವಾಗಿ ಪರಿಗಣಿಸಬೇಕು. ಇದರಿಂದ ನೀವು ಹೋಗುವಂತಹ ಕೆಲಸಗಳು ನಿರ್ವಿಘ್ನವಾಗಿ ಸಾಗುವುದು. ಇನ್ನು 14ನೆಯದಾಗಿ, ನೀವು ಸಾಕಿದಂತಹ ಹೆಣ್ಣು ನಾಯಿ ಒಂದೇ ಒಂದು ಮರಿಯಿಗೆ ಜನ್ಮವಿತ್ತರೆ ಅಂತಹ ಮನೆಗಳಲ್ಲಿ ಮಕ್ಕಳಿಗೆ ಒಳ್ಳೆಯದಾಗುವುದು. ಇನ್ನು 15ನೆಯದಾಗಿ, ನೀವು ದೂರ ಪ್ರಯಾಣಿಸುವಾಗ ಅಥವಾ ನಿಮ್ಮ ಮನೆಯ ಮುಂದೆ ಹಾವೊಂದು ಮರದ ಮೇಲೆ ಹತ್ತಿದಂತೆ ಕಂಡರೆ ಇದರಿಂದ ನಿಮಗೆ ಬೇಗ ಪ್ರಗತಿಯಾಗುವುದು ಅಥವಾ ನೀವು ಅಂದುಕೊಂಡ ಕೆಲಸಗಳು ಬೇಗ ನಿರ್ವಿಘ್ನವಾಗಿ ನಡೆಯುವುದು. ನಿಮ್ಮ ಕೆಲಸಗಳಲ್ಲಿ ಬಡ್ತಿ ದೊರೆಯುವುದು, ಪ್ರಮೋಷನ್ಗಳಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇನ್ನು 16ನೆಯದಾಗಿ, ನೀವು ದೇವರ ಮುಂದೆ ಹಚ್ಚಿದಂತಹ ದೀಪಗಳು ಇದ್ದಕ್ಕಿದ್ದಂತೆ ಪ್ರಕಾಶಮಾನವಾಗಿ ಉರಿದರೆ ಅಥವಾ ದೇವರ ಮುಡಿಗೆ ಮುಡಿಸಿದಂತಹ ಹೂಗಳು ನಿಮ್ಮ ಎದುರು ಬಿದ್ದರೆ ಇದು ದೇವರು ಕೊಡುವಂಥ ಶುಭದ ಸೂಚನೆಯಾಗಿರುತ್ತದೆ. 17ನೆಯದಾಗಿ, ನೀವು ದಾರಿಯಲ್ಲಿ ಹೋಗುವ ಸಂದರ್ಭದಲ್ಲಿ ಅಥವಾ ನಿಮ್ಮ ಮನೆಯ ಹತ್ತಿರ ಕಾಗೆಗಳು ಆಹಾರವನ್ನು ಎತ್ತುಕೊಂಡು ಹೋಗುವುದನ್ನು ನೋಡಿದರೆ ಇದು ಕೂಡ ಶುಭದ ಸಂದೇಶವಾಗಿರುತ್ತದೆ. ದೇವರು ಸರ್ವವ್ಯಾಪಿ, ಸರ್ವಾಂತರ್ಯಾಮಿ ಅಂತಹ ಬ್ರಹ್ಮಾಂಡ ಶಕ್ತಿಯಾಗಿದೆ. ಇಂತಹ ಶಕ್ತಿಯು ನಮ್ಮ ಜೀವನದಲ್ಲಿ ಆಗುವಂತಹ ಕೆಲವೊಂದು ಘಟನೆಗಳ ಬಗ್ಗೆ ನಮಗೆ ಮುಂಚಿತವಾಗಿ ತಿಳಿಸುವಂತಹ ಪ್ರಯತ್ನ ಮಾಡಿರುತ್ತದೆ. ಅದನ್ನು ನಾವು ಅರಿತು ಎಲ್ಲಿ, ಯಾವಾಗ, ಏನು ಮಾಡಬೇಕು ಎಂಬುದು ತಿಳಿದು ಆ ಸಂದರ್ಭದಲ್ಲಿ ನಮ್ಮ ಕೆಲಸಗಳನ್ನು ಮಾಡಬೇಕು. ಇದರಿಂದ ನಮ್ಮ ಎಲ್ಲ ಪ್ರಯತ್ನಗಳು ನೆರವೇರುವುದು ಹಾಗೂ ದೈವ ಶಕ್ತಿಯ ಕೃಪೆಗೆ ಕೂಡ ನಮ್ಮ ಮೇಲಿರುತ್ತದೆ. ನಾವು ಯಾವ ಪ್ರಯತ್ನ ಪಡದೆ ಎಲ್ಲವನ್ನು ದೇವರೇ ಮಾಡಲಿ ಎನ್ನುವುದು ಮೂರ್ಖತನ. ಇದರಿಂದ ಯಾವ ಕೆಲಸವೂ ನೆರವೇರುವುದಿಲ್ಲ ಹಾಗೂ ನಮ್ಮ ಏಳಿಗೆ ಕೂಡ ಸಾಧ್ಯ ಇರುವುದಿಲ್ಲ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ. ಹಾಗೂ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಈ ಮಾಹಿತಿಯು ಎಲ್ಲರಿಗೂ ತಿಳಿದಿರಲಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.